ಚಟುವಟಿಕೆ. ಹಾ, ಈಗ ಹೆಚ್ಚು ಕಡಿಮೆ ಮೊನ್ನೆ ನೋಡಿದ್ವಲ್ಲ, ಪ್ಲೇಟ್ನಾಗ ಬೀಜ ಹಾಕಿ, ಇವತ್ತ ಈ ಡಬ್ಬಿ ಒಳಗ ಬೀಜ ಹಾಕಿನಿ. ಹಾ, ಈ ಈ ಡಬ್ಬಿ ಒಳಗ ಎಷ್ಟೆಷ್ಟ್ ಬೀಜ ಅದಾವು ಅಂತ ಹೇಳ್ಬೇಕು. ಯಾವ ಹೆಚ್ಚದವು, ಯಾವ ಕಡಿಮೆ ಅದಾವು, ಹಾ, ಯಾವ ಮಧ್ಯಮ ಅದಾವು ಅಂತ ಹೇಳ್ಬೇಕು. ಹೇಳ್ತೀರಾ? ಈಗ ಚಿಮಿ ವಿನಾಯಕ ಬಾ. ನೀ ಕುಂದ್ರು ಸರ್, ಆಮೇಲೆ ಹಾ, ಇದಾದ್ಮೇಲೆ ನೀನ್ ಮಾಡು. ಕುಂದ್ರು. ವಿನಾಯಕ, ಇಲ್ಲಿ ಮೂರು ಡಬ್ಬಿಯಲ್ಲಿ ಬೀಜ ಹಾಕಿರ್ತೈತಲ್ಲಪ್ಪ, ಯಾವ್ದ್ರಲ್ಲಿ ಹೆಚ್ಚೈತಿ ತೋರ್ಸು. ಹಾ ಹಾ, ಇದ್ರಲ್ಲಿ ಹೆಚ್ಚು. ಹಾ, ಈ ಮೂರು ಡಬ್ಬಿ ಹೋಲಿಕೆ ಮಾಡಿದ್ರೆ ಇದ್ರಲ್ಲಿ ಹೆಚ್ಚದವಿಲ್ಲ. ಹಾ, ಮತ್ತೆ ಯಾವ್ದ್ರಲ್ಲಿ ಕಡಿಮೆ ಅದ ನೋಡು. ಹಾ, ಇದೇನು? ಈ ಡಬ್ಬಿಗೆ ಹೋಲಿಸಿದ್ರೆ ಇದು ಕಡಿಮೆ. ಹಾ, ಇದಕ್ಕಿನ್ನ ಕಡಿಮೆ ಯಾವ್ದ ನೋಡು. ಯಾವ ಡಬ್ಬಿ ಅದಾವು? ಹಾ, ಇದೇನು? ಕಡಿಮೆ. ಈ ಡಬ್ಬಿಗೆ ಹೋಲಿಸಿದ್ರೆ ಈ ಬೀಜ ಕಡಿಮೆ. ಇದ್ರಲ್ಲಿ ಯಾವ್ದು ಹೆಚ್ಚು ಶಬ್ದ ಬರುತ್ತೆ ನೋಡು. ಯಾವ್ದ್ರಲ್ಲಿ ಹೆಚ್ಚದವಪ್ಪ ಕೊಡಪ್ಪ. ಹ್ಮ್, ಕೊಡು ಆ ಡಬ್ಬಿ ಕೊಡು ನನ್ಗ. ಹಾ, ಹೆಚ್ಚದವಲ್ಲಪ್ಪ ಇದ್ರಾಗ ಪೂರ್ತಿ ಅದಾವಲ್ಲ. Very good. ಬಂದು ಆ ಮೂರು ಡಬ್ಬಿಯಲ್ಲಿ ಬೀಜ ಹಾಕಿವಲ್ಲವ, ಕ್ರಮವಾಗಿ ಇಡವ. ಯಾವ್ದು ಹೆಚ್ಚದವ ಅದನ್ನ ಫಸ್ಟ್ ಇಡು, ಆಮೇಲೆ ಹಿಂಗತ ಇಡು. ಹ್ಮ್, ಇಡು ತಗೋ. ಹಾ, ಅವು ಹೆಚ್ಚದವಲ್ಲ, ಅದಕ್ಕಿನ್ನ ಕಡಿಮೆ ಯಾವ್ದವು? ಹಾ, ಅದಕ್ಕಿನ್ನ ಅದು ಕಡಿಮೆ ಅದಾವಲ್ಲಮ್ಮ. ಹಾ, ಕಡಿಮೆ. ಕರೆಕ್ಟ್ ಇಟ್ಟಲ್ಲ ಹಾಕಿ. ಕಡಿಮೆ, ಹೆಚ್ಚು, ಹೆಚ್ಚು. ಇದ್ರ ಈ ಬಾಟಲ್ ಒಳಗ ನೀರ್ ಹಾಕೈತ್ಯಾ, ಯಾವ್ದು ಹೆಚ್ಚೈತಿ ಅದು ಫಸ್ಟ್ ಇಡು, ಯಾವ್ದು ಕಡಿಮೆ ಐತಿ ಹಾ ಅದನ್ನಗತೆ ಇಟ್ಕೊಂತ ಮಾಡ. ಹ್ಮ್ ಹಾ ಹಾ, ಇದ್ರೊಳಗೆ ಹೆಚ್ಚು ಅದಾವು, ಇದ್ರೊಳಗೆ ಅರ್ಧ ಅದಾವು, ಅದಕ್ಕ ಕಡಿಮೆ ಅಂತ ಇಟ್ಟಿಲ್ಲಪ್ಪ. ಇದು ಪೂರ್ತಿ ಕಡಿಮೆ ಐತಿ ಅದಲ್ಲ. ಹ್ಮ್ ಹಾ, ಅದು ಹೆಚ್ಚೈತಲ್ಲಪ್ಪ, ಎರಡು ಹೆಚ್ಚು. ಹ್ಮ್ ಹ್ಮ್ ಹಾ, ಅತಿ ಕಡಿಮೆ ಐತಲ್ಲ ಅದ್ರಾಗ ನೀರು. ಕರೆಕ್ಟ್ ಇಟ್ಟಲ್ಲಪ್ಪ. ಹ್ಮ್, ಹೆಚ್ಚು. ಹ್ಮ್, ಈ ಮೂವರಿಗೆ ಗ್ಲಾಸ್ ಅಲ್ಲಿ ನೀರ್ ಹಾಕಿ ಕೊಟ್ಟಿನಿ. ಯಾರ್ ಗ್ಲಾಸ್ ಅಲ್ಲಿ ನೀರಲ್ಲಿ ಹೆಚ್ಚು ಅದಾವು ಅಂತ ಹೇಳ್ಬೇಕು. ಯಾರ ಹತ್ರ ಹೆಚ್ಚು ನೀರ್ ಅದಾವು? ವೀರೇಶ. ಹಾ, ಕಡಿಮೆ ನೀರ್ ಅದಾವನು ಪರಾನ. ಹೆಚ್ಚು ನೀರ್ ಯಾರದ ಕಡೆ ಅದಾವು? ಆತನ ಹೆಸರೇನು? ವೀರೇಶ. ಹ್ಮ್. ಹಾ, ಯಾರ ತಲೆ ಹೆಚ್ಚು ನೀರ್ ಅದಾವು? ಯಾರ್ ಯಾರ್ ಗ್ಲಾಸಲ್ಲಿ ಹೆಚ್ಚು ನೀರ್ ಅದಾವು? ವೀರೇಶ್ ಗ್ಲಾಸಲ್ಲಿ ಹೆಚ್ಚದವು. ವಿನಾಯಕನ ಹತ್ರ ಗ್ಲಾಸಲ್ಲಿ ಮಧ್ಯಮ ಅದಾವು. ಇತನು.